ನಮಸ್ತೆ ಎಲ್ರಿಗೂ. ನೋಡಿ, ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆವಾಗವಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ಕೇರ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಕೈ ತಪ್ಪೋಗ್ಬಿಡುತ್ತೆ ಪಲಾವು. ಏನು ಮಾಡೋದು, ಕೇರ್ ತೊಗೋಬೇಕಲ್ವಾ? ಅದೇ ರೀತಿ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬರೀ ಓಟ್ ಹಾಕ್ಬಿಟ್ಟು ಸೈಲೆಂಟಾಗಿ ಐದು ವರ್ಷದವರೆಗೂ ಸೈಲೆಂಟಾಗಿದ್ದರೆ, ಯಾರೂ ಕೇಳಿಲ್ಲ ಅಂದರೆ ಅವ್ರ ಇಷ್ಟ ಬಂದಿದ್ದ ಕೆಲಸ ಅವ್ರು ಮಾಡಿಕೊಂಡು ನಮ್ಮ ತಲೆ ಮೇಲೆ ಕಲ್ಲು ಚಪ್ಪಡಿ ಎಳೀತಾರೆ. ಆದರೂ ನಮ್ಗೆ ಗೊತ್ತಾಗಲ್ಲ, ಸೈಲೆಂಟಾಗಿರ್ತೀವಿ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಕೂಡ ಕೇರ್ ಮಾಡಬೇಕು ನಾವು.